ರುದ್ರಭೂಮಿಗೆ ರಸ್ತೆಗಾಗಿ ಹೋರಾಟ, ಈರೇಶ ಅಂಚಟಗೇರಿ. Independent sangram news ಗೆ ಸ್ವಾಗತ. ಧಾರವಾಡ ನಗರದ ಗುಲಗಂಜಿಕೊಪ್ಪದ ಸ್ಮಶಾನ ಭೂಮಿಗೆ ಕುಮಾರೇಶ್ವರ ನಗರದಿಂದ ಹಾದು ಹೋಗುವ ರಸ್ತೆಯನ್ನ ಅನಧಿಕೃತವಾಗಿ ಬಂದ್ ಮಾಡಲು ಯತ್ನಿಸಿದ ಸಂದರ್ಭದಲ್ಲಿ ಪಾಲಿಕೆ ಸದಸ್ಯರು ಹಾಗೂ ಸ್ಥಳೀಯ ಜೊತೆ ಒಗ್ಗೂಡಿ ರಸ್ತೆ ಬಂದ್ ಮಾಡುವ ಪ್ರಕ್ರಿಯೆಯನ್ನ ತಡೆಹಿಡಿಯಲಾಯಿತು. ಹಲವಾರು ಬಡಾವಣೆಗಳಾದ ಕುಮಾರೇಶ್ವರ ನಗರ್, ಬನಶಂಕರಿ ನಗರ್, ಮೂಕಾಂಬಿಕಾ ನಗರಗಳಿಗೆ ನಲವತ್ತು ಅಡಿ ಸಂಪರ್ಕ ರಸ್ತೆ ಇದಾಗಿದ್ದು, ಎನ್ಡಬ್ಲ್ಯೂಕೆಆರ್ಟಿಸಿಯವರ ಕಟ್ಟಡ ಕಾಮಗಾರಿ ಕೈಗೊಳ್ಳುವ ಸಂದರ್ಭದಲ್ಲಿ ಸ್ಥಳೀಯ ನಾಗರಿಕರೊಂದಿಗೆ ಮಾಜಿ ಮಹಾಪೌರರು, ಸಭಾನಾಯಕರು ಈರೇಶ ಅಂಚಟಗೇರಿ ಹಾಗೂ ಸ್ಥಳೀಯ ಮುಖಂಡರೊಂದಿಗೆ ಉಪಸ್ಥಿತಿಯಲ್ಲಿ ಪ್ರತಿಭಟನೆಯನ್ನ ಪಾಲ್ಗೊಂಡು ಕಾಮಗಾರಿಯನ್ನ ತಡೆಹಿಡಿಯಲಾಯಿತು. ಈ ಭಾಗದ ಜನತೆಗೆ ಅತಿ ಅವಶ್ಯಕ ರಸ್ತೆ ಸಂಪರ್ಕ ಇದಾಗಿದ್ದು, ರುದ್ರಭೂಮಿ ಒಳಗೊಂಡು ಗುಲ್ಗಂಜಿಕೊಪ್ಪ ಮಾಳಾಪುರ ಸಂಪರ್ಕ ರಸ್ತೆ ಇದಾಗಿದ್ದು, ಇದರ ಸಂಪರ್ಕ ರಸ್ತೆ ಅತಿ ಅವಶ್ಯಕವಾಗಿದೆ. ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಆಯುಕ್ತರು ರುದ್ರೇಶ್ ಘಾಳಿರವರು ಭೇಟಿ ನೀಡಿ ಸಂಸ್ಥೆ ಅಧಿಕಾರಿಗಳನ್ನ ಕರೆದು ಮಾತನಾಡಿ, ಈಗಾಗಲೇ ಸಿಡಿಪಿಯಲ್ಲಿ ರಸ್ತೆ ಅಂತ ನಮೂದಿದ್ದು, ತಾವು ಕಟ್ಟಡ ನಿರ್ಮಾಣವನ್ನ ತಡೆಹಿಡಿದು ರಸ್ತೆ ಇರಬೇಕೆಂದು ನಿರ್ದೇಶಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಮಹಾಪೌರರು, ಸಭಾನಾಯಕರು ಈರೇಶ ಅಂಚಟಗೇರಿ, ಮಾಜಿ ಪಾಲಿಕೆ ಸದಸ್ಯರು ಸಂಜಯ್ ಕಪಟ್ಕರ್, ಪಾಲಿಕೆ ಸದಸ್ಯರು ಆನಂದ್ ಯಾವಗಲ್, ವಿಷ್ಣು ಕೋರ್ಲಹಳ್ಳಿ, ಮಂಜು ಬಟ್ಟೆನವರ್, ಈಶ್ವರಯ್ಯ, ಸಂತೋಷ್ ದೇವರೆಡ್ಡಿ, ನಾರಾಯಣ್ ಚಳಗೇರಿ, ನಿಂಗನಗೌಡ ಪಾಟೀಲ್, ಈರಣ್ಣ ಹಂಪಲಿ ಹಾಗೂ ಸ್ಥಳೀಯ ನಾಗರಿಕರು ಇನ್ನಿತರರು ಉಪಸ್ಥಿತರಿದ್ದರು.
ಹೇಳ್ತಾನ್ರಿ, ಮೂವತ್ತು ಮಾಡ್ರಿ. ಹ್ಞೂ ಸರ್. ಅದನ್ನ ಬಿಲೋ ತರ್ಟಿ ಇದ್ರೂ ತಗೋರಿ ಅಂತ. ತಗೋರಿ ಅಂತಾನೆ ಸರ್.
ಅರವತ್ತು ವರ್ಷ ಹಾಂ, ಏಯ್ಟೀನ್ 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 ಟು ಹದಿನೆಂಟು ವರ್ಷ, ನಲ್ವತ್ತಿದ್ದು ಐವತ್ತು ಮಾಡಿದ್ರು, ಐವತ್ತಿದ್ದು ಅರವತ್ತು ಮಾಡಿ. ಐವತ್ತು
ಹ್ಞೂ.
ಅರವತ್ನಾಲ್ಕು ದಿವಸ ಇದ್ರು.
ಇದು ನಮ್ಮ ಈ ಗುಡಿ ಇದ್ದಾಗ ಇದು ಇಲ್ಲಿ ಬನ್ನಿ.
ಈಗ ಅವ್ರ ಇದನ್ನ ಬೋರ್ಡ್ ಹಾಕೊಂಡ್ರೆ ಏನಂದ್ರೆ ಎಪ್ಪತ್ತೇಳು ಸರ್ವೆ ನಂಬರ್, ಎರಡು ಎಕರೆ ಎರಡು ಗುಂಟೆ ಇಲ್ಲಿ ಮಟ್ಟ ಬರ್ತೈತಿ ಅಂತ.
ಇದು ಬರಿಯಲ್ ಗ್ರೌಂಡ್.
ಹ್ಮ್. ಅಲ್ಲ, ಅದು ಖರೀದಿ
ಇದು ಪೂರ್ಣ ಇದು ರೋಡ್ ಅನ್ನೋದು
ಇಲ್ಲ, ಅವ್ರಿಗೆ ಸರ್ ಈ ನಮ್ದು ಮೆಟ್ಲಿಂಗ್ ರೋಡು ಮಾಡಿವಿ, ನಮ್ದು ಯೂಸಡಿ ಲೈನ್ ಐತಿ ಬಿಡ್ರಿ.
ಅವ್ರು ಹೇಳ್ಬಿಟ್ರ ಸರ್,
ವಾಟರ್ ಲೈನ್ ಐತಿ.
ನೀವು ಎಮ್ ಡಿ ಅವ್ರಿಗೆ ಕಮ್ಯುನಿಕೇಟ್ ಮಾಡ್ರಿ, ಅವ್ರಿಗೆ ಲೆಟರ್ ಮಾಡ್ಬಿಡ್ರಿ. ಕಾಂಟ್ರಾಕ್ಟರ್ ಅಂತ ನೀನು ನಿಂದಿರ್ಸ್ಬಿಡಪ್ಪ ವರ್ಕ್ ಅವ್ರನ್ನ ಪರ್ಮನೆಂಟ್ ಔಟ್ಸೋರ್ಸ್ ಪರ್ಮನೆಂಟ್ ಇಲ್ಲಿ ಐವತ್ತೊಂದು ವಯಸ್ಸು.
ಧಾರವಾಡದ ಅತಿ ದೊಡ್ಡ ರುದ್ರಭೂಮಿಯಾದಂಥ ಗುರುವಂಜಕ ಸ್ಮಶಾನದ ಹಿಂದೂ ರುದ್ರಭೂಮಿಯನ್ನು ಅದನ್ನು ಧಾರವಾಡದ ಅರ್ಧಕ್ಕಿಂತ ಹೆಚ್ಚು ಜನ ಅದನ್ನು ಬಳಕೆ ಮಾಡುವಂಥ ಸಂದರ್ಭದಲ್ಲಿ ಇಂದು ಕೆ ಎಸ್ ಆರ್ ಟಿ ಸಿಯ ಎನ್ ಡಬ್ಲ್ಯೂ ಡಿ ಸಿಯ ಅಧಿಕಾರಿಗಳು ಆ ರಸ್ತೆಯನ್ನು ಬಂದ್ ಮಾಡಿ ಅಲ್ಲಿ ಕಟ್ಟಡ ಕಟ್ಟುವ ಸಂದರ್ಭದಲ್ಲಿ ಸ್ಥಳೀಯ ನಾಗರಿಕರು ಹಾಗೂ ಪಾಲಿಕೆ ಸದಸ್ಯರೊಂದಿಗೆ ಕೂಡಿ ಮಾಜಿ ಮಹಾಪೌರ.
ನಾವು ಹೋರಾಟವನ್ನು ಮಾಡುವ ಮೂಲಕ ಆ ಕಾಮಗಾರಿಗೆ ತಡೆಯನ್ನು ನೀಡಲಾಯಿತು. ಈ ಸಂದರ್ಭಕ್ಕೆ ಸ್ಥಳಕ್ಕೆ ಆಗಮಿಸಿದಂಥ ಪೊಲೀಸ್ ಅಧಿಕಾರಿಗಳು ಹಾಗೂ ಪಾಲಿಕೆ ಆಯುಕ್ತರಾದಂಥ ರುದ್ರೇಶ್ ಕಾಳಿಯವರು ಆ ಎನ್ ಡಬ್ಲ್ಯೂ ಸಿ ಅಧಿಕಾರಿಗಳನ್ನು ಕರೆದು ಇಲ್ಲಿ ಯಾವುದೇ ಕಾಮಗಾರಿ ಮಾಡಬಾರ್ದು ಮತ್ತು ಈಗಾಗಲೇ ಇಲ್ಲಿ ಸಿ ಡಿ ಪಿಯಲ್ಲಿ ರಸ್ತೆ ಅಂತಿದ್ದಕ್ಕೆ ಮತ್ತು ಮುಂಬರುವಂಥ ಕುಮಾರೇಶ್ವರ ನಗರ್ ಮತ್ತು ಮೂಕಾಂಬಿಕೆ ನಗರ್ ಈ ಭಾಗದ ಬನಶಂಕರಿ ನಗರ್ ಎಲ್ಲ ಬಡಾವಣೆಗಳ ಜನರಿಗೆ ಒಂದು ಸಾವಿರಾರು ಜನರಿಗೆ ಅನುಕೂಲ ಆಗುವಂಥ ರಸ್ತೆ, ಅಲ್ಲಿ ನೀವು ಕಾಮಗಾರಿಗಳನ್ನ ಕೈಗೊಳ್ಳದೆ ಜನರಿಗೆ ರಸ್ತೆಯಾಗಿ ಪರಿವರ್ತನೆ ಮಾಡೋ ಅನುವು ಮಾಡಿಕೊಡ್ಬೇಕಂತ ಕಾಮಗಾರಿಗಳನ್ನು ಸ್ಥಳೀಯಗೊಳಿಸಿದರು. ಈ ಸಂದರ್ಭದಲ್ಲಿ ನಮ್ಮೊಂದಿಗೆ ಪಾಲಿಕೆ ಸದಸ್ಯರಾದಂಥ ಆನಂದ್ ಯಾವಗಲ್ಲವರು, ಮಂಜು ಭಟ್ಟಣ್ಣವರು, ವಿಷ್ಣು ಕೊರಳಳ್ಳಿಯವರು, ಸಂಜಯ್ ಕಪಟ್ಕರ್ ಅವರು ಹಾಗೂ ಸ್ಥಳೀಯ ಎಲ್ಲ ಹಿರಿಯ ಮುಖಂಡರು ಆದಂಥ ನಾರಾಯಣ್ ಚಳಗೇರಿ ಅವರು, ನಿರ್ಮಲಾ ಹೊಂಗಲವರು ಸಹ ಉಪಸ್ಥಿತರಿದ್ದರು.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ನೀವು ಭೇಟಿ ನೀಡಬೇಕಾದ ಸ್ಥಳ Old D S P Circle, B S L office near K C Park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.